ಈ ಕತೆ ಸಬ್ಜೆಕ್ಟ್ ಬಗ್ಗೆ ಹೇಳ್ಬೇಕಂತಂದರೆ, ಈ ಮೂಲತಃ ನಾವು ಮತ್ತು ನಮ್ಮ ಡೈರೆಕ್ಟರ್ ತರುಣ್ ಸರ್ ಇದೇ ಭಾಗದವರು, ಉತ್ತರ ಕರ್ನಾಟಕ ಭಾಗದವರು. ಸೊ ನಾವು ಇಬ್ಬರು ಈ ಕತೆ ಮತ್ತು ಚಿತ್ರಕಥೆ ಬರೆಯುವಾಗಾದರೆ ಎಷ್ಟೋ ವಿಷಯಗಳು ಈ ಭಾಗದ, ಈ ಹಳ್ಳಿಯ ಭಾಗದ, ಇಲ್ಲಿನ ರೈತರ ಇಟ್ಕೊಂಡು ನಾವು ಈ ಸಬ್ಜೆಕ್ಟ್ನ ಮಾಡಿದ್ವಿ. ಸೊ ಇಲ್ಲಿನ ಎಷ್ಟೋ ವಿಷಯಗಳು ನಾವು ಓದಿ ಬೆಳೆದಿದ್ದು, ಇವಾಗ ಸಿದ್ಧಾರೂಢರಾಗಿರ್ಬೋದು, ಬಸವಣ್ಣ, ಅಲ್ಲಮ್ಮ, ಇವ್ರದ್ದೆಲ್ಲ ಓದಿ ತಿಳ್ಕೊಂಡು ಅವರ ಮೌಲ್ಯಗಳನ್ನು, ಅವರ ಸಮಾಜವಾದಗಳನ್ನು ಇಟ್ಕೊಂಡು ಎಷ್ಟೋ ವಿಷಯಗಳು ಇದರಲ್ಲಿ ಇಟ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಒಂದು ಪ್ರಯತ್ನ ಮಾಡಿದ್ವಿ. ಇದು ಒಂದು ಸಾರ್ವಕಾಲಿಕ ಸಬ್ಜೆಕ್ಟ್, ಅಂದರೆ ಎಷ್ಟೋ ವರ್ಷಗಳಲ್ಲೂ ಇನ್ನೂ ಎಷ್ಟೋ ವರ್ಷ ಆದರೂ ಇದು ಮಾಗದ ಸಬ್ಜೆಕ್ಟ್. ಇದು ಯಾವ ಕಾಲಕ್ಕೂ ಈ ಕತೆ ಹಾಗೇ ಉಳಿಯುತ್ತೆ. ಸೊ ಆ ಥರದ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ವಿ. ಸೊ ನಿಮ್ಮೆಲ್ಲ ಆಶೀರ್ವಾದ ಹೀಗೆ ಇರಲಿ. ಇದಕ್ಕೆ ನಮ್ಮ ತರುಣ್ ಸರ್ ತುಂಬ ಕಷ್ಟಪಟ್ಟು, ಅಂದರೆ ಇದು ಎಪ್ಪತ್ತರ ಕಾಲಘಟ್ಟದಲ್ಲಿ ನಡೆಯುವಂಥ ಸಬ್ಜೆಕ್ಟ್. ಅಂದರೆ ಈಗಿನ ಕಾಲದಲ್ಲಿ ಒಂದು ಮೆಟೀರಿಯಲ್ಲು, ಒಂದು ಪಿನ್ ಕೂಡ ಸಿಗಲ್ಲ ಅಂಥ ಒಂದು ಸಬ್ಜೆಕ್ಟ್ನ ತೆರೆ ಮೇಲೆ ತರೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ರೈತರ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತ, ಆ ರೈತನ ವಿಚಾರ ಇಟ್ಕೊಂಡು ಆ, ತೆರೆಗೆ ತರ್ತಾ ಇದ್ದಾರೆ. ಮತ್ತು ರಾಕ್ಲೈನ್ ಸರ್ಗೂ ಮತ್ತು ನಮ್ಮ ಡಿ ಬಾಸ್ಗೂ, ನಾನು ಡಿ ಬಾಸ್ ನಿಮ್ಮ ಥರನೇ ಆ, ಈ ಥರ ಇವೆಂಟಲ್ಲಿ ನಿಮ್ಮ ನೀವು ಹೇಗೆ ನೋಡ್ತಾ ಇದ್ದೀರೋ ಆ ಥರ ನೋಡಿ ಬೆಳೆದಂಥವ್ನು ನಾನು. ಇವತ್ತಿಗೆ ಅವರಿಗೆ ಒಂದು ಸಬ್ಜೆಕ್ಟ್ ಬರೆದು ಇವತ್ತು ಇಲ್ಲಿದ್ದೀನಿ ಅಂದರೆ ಅದಕ್ಕೆ ಮೇಯ್ನ್ ಕಾರಣ ನಮ್ಮ ತರುಣ್ ಸರ್. ಅವ್ರಿಗೆ ಈ ಸ್ಟೇಜಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.
ಕನ್ನಡಮ್ಮನ ಕರುಳ ಬಳ್ಳಿ ಈ ಹುಬ್ಬಳ್ಳಿ. ಗೊತ್ತಿರೋ ಗಂಡಸರು ಎಲ್ಲ ಕಡೆ ಇರ್ತಾರೆ, ಆದ್ರೆ ಗತ್ತಿರೋ ಗಂಡಸರು ಇಲ್ಲಿ ಮಾತ್ರ ಇರ್ತಾರೆ.
ಅದಮ್ಮ mass dialogue sir, once more sir, once more sir.
ಗೊತ್ತಿರೋ ಗಂಡಸರು ಎಲ್ಲ ಕಡೆ ಇರ್ತಾರೆ, ಆದ್ರೆ ಗತ್ತಿರೋ ಗಂಡಸರು ಇಲ್ಲಿ ಮಾತ್ರ ಇರ್ತಾರೆ. ಮಚ್ಚು ಎರಡು ದಫ ಕೆಂಪಗಾಗತ್ತೆ, ಒಂದು ಬೆಂಕಿಯಲ್ಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ. ಎಲ್ರಿಗೂ ನಮಸ್ಕಾರ. ತುಂಬ ಪ್ರೀತಿಯಿಂದ, ನಿಮ್ಮೆಲ್ರಿಗೂ ಎಷ್ಟು ಪ್ರೀತಿ ಇದೆಯೋ ಅದಕ್ಕಿಂತ ಜಾಸ್ತಿ ಶ್ರದ್ಧೆಯಿಂದ ಈ ಸಿನಿಮಾ ಡೈಲಾಗ್ಸ್ ಬರೆದಿದ್ದೀನಿ. ಯಾಕಂದರೆ ನಿಮ್ಗೆಲ್ರಿಗೂ ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಪ್ರತಿಯೊಂದು ವಿಭಾಗದಲ್ಲೂ, ಸಂಭಾಷಣೆಯಲ್ಲಿರ್ಬೋದು, ಆ, ಛಾಯಾಗ್ರಹಣದಲ್ಲಿರ್ಬೋದು, ನಿರ್ದೇಶನ ನಮ್ಮ ತರುಣ್ ಸರ್ ಮಾಡಿರೋದು. ಅವ್ರು ರಾಬರ್ಟ್ ನೀವೆಲ್ಲ ನೋಡಿದ್ದೀರಲ್ಲ, ಸ್ಟೈಲಿಶ್ ಆಗಿ ತೋರಿಸಿದ್ರು ಡಿ ಬಾಸ್ನ, ಬಟ್ ಇದರಲ್ಲಿ ನಾವು ಕಾಟೇರ್ನಾಗ ತೋರಿಸಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಕಥೆನ, ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಮತ್ತು ಇದು ನಿಮಗೆ ಏನಕ್ಕೆ ನಾನು ಪದೇ ಪದೇ ಈ ಪಿಕ್ಚರ್ ನೋಡು ಅಂತ ಇದ್ದೀನಿ ಅಂದರೆ, ನಿಮ್ಮ ತಂದೆ ತಾತ ಇವರೊಂದು ಜನ್ರೇಷನ್ ಎಷ್ಟು ಕಷ್ಟಪಟ್ಟಿತ್ತು, ಇವತ್ತು ನೀವೆಲ್ಲ ಇಲ್ಲಿ ನಿಂತ್ಕೊಂಡು ಸೀಟಿ ಹೊಡ್ಕೊಂಡು ಏನು ಖುಷಿಯಾಗಿದ್ದೀರಿ, ಅದಕ್ಕೆ ಕಾರಣ ಏನು, ಈ ನೆಲದ ಕತೆ ಏನು, ಜಡೇಶ್ ಅವರು ಮತ್ತು ತರುಣ್ ಸರ್ ಬರೆದಿರೋಂಥ ಈ ಕತೆ, ಚಿತ್ರಕತೆ ನಿಮ್ಮನ್ನು ತುಂಬಾ ರಂಜಿಸುತ್ತೆ. ಮತ್ತು ಖಂಡಿತವಾಗಲೂ ಇದು ಹೆಮ್ಮೆಯ ಸಿನಿಮಾ ಆಗುತ್ತೆ. ಇವತ್ತಿನ ದಿನ ನಾವು ಪುಷ್ಪನ ಒಂದು ತೆಲುಗು ಸಿನಿಮಾ ಆಗಿದ್ರು ಅದು ನಮ್ಮ ಪ್ರೌಡ್ ಸಿನಿಮಾ ಅಂತ ನಾವು ಅವ್ರಿಗೆ ಏನು ಬೆನ್ ತಟ್ತೀವಿ, ಅದಕ್ಕೂ ಮೀರಿದ ಒಂದು ಕಂಟೆಂಟ್ ಇದರಲ್ಲಿದೆ. ಸೊ ನೀವು ಇಶ್ ನೀವು ಯಾವಾಗಲೂ ಡಿ ಬಾಸ್ ಅವ್ರನ್ನ ಚಿತ್ರದಲ್ಲೋ ಇಲ್ಲ ರಿಯಲ್ ಆಗೋ ನೋಡಿದಾಗ ಡಿ ಬಾಸ್ ಡಿ ಬಾಸ್ ಅಂತ ಮಾತ್ರ ಹೋಗ್ತೀರಾ. ಖಂಡಿತವಾಗ್ಲೂ ಈ ಸಿನಿಮಾ ಆದಮೇಲೆ thank you D boss ಅಂತೀರಾ. ಅಷ್ಟು ಚೆನ್ನಾಗಿದೆ ಕತೆ, ಚಿತ್ರಕತೆ, ಸಂಭಾಷಣೆ. ಇನ್ನು ಕೆಲವೇ ಹೊತ್ತಲ್ಲಿ, ಅಂದರೆ ಕೆಲವೇ ನಿಮಿಷಗಳಲ್ಲಿ ಟ್ರೈಲರ್ ಬರುತ್ತೆ. ಅದರಲ್ಲಿ ನಿಮಗೆ ಇನ್ನೂ ಒಂದಷ್ಟು ಡೈಲಾಗ್ಸು, ವಿಜುವಲ್ಲು ಎಲ್ಲ ರಿವೀಲ್ ಆಗುತ್ತೆ. So thank you so much. ನೀವು ಇಷ್ಟು ಪ್ರೀತಿ ಒಂದು ಸಿನಿಮಾ ಕೊಡ್ತೀರಾ ಅಂದರೆ ನಾವು ನಿಮ್ಗೆ ಯಾವತ್ತೂ ಋಣಿಯಾಗಿರ್ತೀವಿ. Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.